ಮೇಲೆ ಇದೆ ಕ್ಲಿಪ್ಸ್ ಎಲ್ಲ.
ತುಂಬ ಜನ ಇವಾಗ ಹೊರಗಡೆ ಹೋದಾಗ ಕಂಡುಹಿಡಿತಾರೆ, ಮಾತಾಡಿಸ್ತಾರೆ. ಕಲಾ ಮಾಧ್ಯಮದಿಂದ ಸಿಕ್ಕಾಪಟ್ಟೆ ಜನ ನನ್ನನ್ನು ನೋಡಿದ್ದಾರೆ. ಸೊ ತುಂಬ thanks ಕಲಾ ಮಾಧ್ಯಮ ಚಾನಲ್ಗೆ. ಸೊ ಅಲ್ಲಿಂದ ಆಚೆಗೆ ನನ್ನ ವೀಡಿಯೋ ವ್ಯೂಸ್ ಎಲ್ಲ ಜಾಸ್ತಿನೂ ಆಯಿತು. ಸೊ ಇವಾಗ ಹೊರಗಡೆ ಗುರ್ತಿಸೋಂಥವ್ರ ಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ. ಕಲಾ ಮಾಧ್ಯಮ ಚಾನಲಲ್ಲಿ ಆ ಇಂಟರ್ವ್ಯೂ ಆದಮೇಲೆ ಒಂದು ತಿಂಗಳು, ಒಂದೂವರೆ ತಿಂಗಳು ಕಂಟಿನ್ಯೂಸ್ ವೀಡಿಯೋ ಚೆನ್ನಾಗಿ ವ್ಯೂಸ್ ಹೋಯಿತು. ಸೊ ಅದಾದಮೇಲೆ ಅರ್ನಿಂಗ್ಸು ಚೆನ್ನಾಗಿತ್ತು ಆ ಮಂತಲ್ಲಿ. ಸೊ ಇವಾಗ ನಾರ್ಮಲ್ ಹಂತಕ್ಕೆ ಬಂದಿದೆ. ಯಾಕಂದರೆ ಅದು ಸ್ಟಾರ್ಟಿಂಗಲ್ಲಿ ಮಾತ್ರ ಅಷ್ಟಿರುತ್ತೆ, ಆಮೇಲೆ ಎಲ್ಲನೂ ನಾರ್ಮಲ್ಲೇ ಬರುತ್ತಲ್ಲ. ಸೊ ಹಂಗೆ ಇದೆ. So better, okay, no problem ನನಗೆ. ಯಾಕಂದರೆ ನನ್ನ ಕೆಲಸ ನಾನು ಯಾವತ್ತೂ ಬಿಡಲ್ಲ. ಕಷ್ಟನೋ ಸುಖನೋ ನಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ. ಒಂದಷ್ಟು ಜ್ಯುವೆಲ್ಲರಿ ರೆಡಿ ಇದೆ. ಸೊ ಸ್ಟಾಲಿಗೆ, ನೆಕ್ಸ್ಟ್ ಸ್ಟಾಲಿಗೆ. ಸೊ ಇದು ಸೆಟ್ಸು ತೋರ್ಸೋಣ ಅಂದರೆ ಎಲ್ಲ ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟಿದ್ದೀವಿ ನೋಡಿ ಸೆಟ್ಸು ಇದು. ಅದು ಬಿಟ್ಟರೆ ಇಲ್ಲೂ ಇದೆ. ಸೊ ಒಂದು ಹಾಕೊಂಡು ತೋರಿಸ್ಬೇಕು, ಆವಾಗಲೇ ತೋರ್ಸೋಕ್ಕಾಗೋದಿಲ್ಲ, ಅಂದರೆ ತೋರ್ಸೋಕ್ಕಾಗಲ್ಲ. ಆ್ಯಂಟಿಕ್ ಫಿನಿಶಿಂಗ್ ಬಂದಿದೆ. ಸೊ ಎಷ್ಟು ನೀಟಾಗಿದೆ ನೋಡಿ. ನಾಳೆ ತೋರಿಸ್ತೀನಿ ಇದನ್ನು, ಇವತ್ತು ಫಿನಿಶಿಂಗ್ ತೋರ್ಸೋಕ್ಕಾಗ್ತಾಯಿಲ್ಲ.
ಸೊ ಇದೆಲ್ಲ ಕಲರ್ಸ್ ಕಲರ್ಸ್ ಎಲ್ಲ ಇದೆ ಎಲ್ಲ.
ತೋರಿಸ್ತೀನಿ ತಾಳು ನಾನು. ಡಬಲ್ ಲೇಯರ್ ಎಲ್ಲ.
ಇಲ್ಲ ಇಲ್ಲ, ಬಿಡು ಬಿಡು, ಗೊತ್ತಾಯ್ತು. ಹಿಂಗೆ ನೋಡು.
ಒಂದೊಂದು ಕಲರ್ ಇದೆ. ಇದು ಮಾತ್ರ ಚೇಂಜು. ಇಲ್ಲಿ ನೋಡಿ ಬ್ಲೂ, ಇಲ್ಲಿ ನೋಡಿ ಗ್ರೀನ್, ಇಲ್ಲಿ ನೋಡಿ ಗ್ರೀನ್ ಗ್ರೀನ್ ಐತೆ. ಏನು ಅಂತಿದ್ದೆ ಮಮ್ಮಿ?
ಈ ಕಡೆ ಚಚ್ಬೇಕು ತೋರಿಸ್ತಾ ಇದ್ದೀರಿ. ಟೀಕೆ ಮಾಡ್ತಾರೆ ಅದಕ್ಕೆ. ಒಂದು ಕೆಲಸನೂ ಮಾಡಲ್ಲ, ಸೋಂಬೇರಿ ನನ್ನ ಮಗ. ನಿನ್ನಂತವ ಎರಡು ಇಕ್ಕೊಬಿಟ್ರೆ ಮನೇಲಿ ವೇಸ್ಟ್ ಮಾಡಿ ಊಟ ಹಾಕೊಂಡಿರ್ಬೇಕಾಯ್ತು ಸುಮ್ಮನೆ. ವೇಸ್ಟ್ ಆಗಿ ಹೋಗೋದು. ಅಡ್ಲಕಾಯಿ ಸಾಂಬಾರು ಮಾಡೋದಕ್ಕೂ ಸ್ವಲ್ಪ ಹಾಲು ತಗೊಂಡು ಬರ್ತೀಯಾ? ಹಾಲು ಬಿಟ್ಬಿಟ್ಟು ಉಪ್ಸಾರು ಮಾಡ್ತೀನಿ.
ಹಾಂ ಹಾಂ ಹಾಂ.
ಈ ಫ್ರಿಜ್ಜಲ್ಲಿ ಇಡು. 1.25 ಲೀಟ್ರ್ ಹಾಲು ತಗೊಬರೋಕೆ ಸಾಕು, ಜಾಸ್ತಿ ಬೇಡ.
ಲೀಟ್ರ್ ಹಾಲು ಬರುತ್ತಾ?
ಬರುತ್ತೆ. ಇದೆಲ್ಲ ಮೇಲೆ ತೊಳ್ಕೊಬ, ಇದ್ರೊಳಗಡೆ ನೀರು ಬಿಡ್ಬೇಡ.
ಯಾಕೆ?
ಹೇಳೋದು ಅರ್ಥ ಮಾಡ್ಕೊಳ್ಳಲ್ಲ.
ಹೇಳು.
ಮೂಗಲ್ಲಿ ಮಾತಾಡ್ತಾ ಇದ್ದೀನಿ, ಇಲ್ಲಿ ಎಲ್ಲ ಕಫ ಕಫ.
ಕೆಹೆ ಕೆಹೆ.
ನಾನು ಹೆಂಗ ಮಲ್ಕತ್ತಿದ್ದೆ, ಇನ್ನ ಬಂದು ಶೂ ಬಿಚ್ಚಿಲ್ಲ. ಓಡಾಡ್ಕೊಂಬಂದು ಸಾಕಾಗೈತೆ ನನಗೆ. ಸೊ ಇವಾಗ ತೊಗರಿ ಬೇಳೆ ಮತ್ತು ಅಡ್ಲಕಾಯಿ ಹಾಕ್ಬಿಟ್ಟು ಮಾಡೋಣ ಅಂತ. ಬೇಳೆ ಕಮ್ಮಿ ಇತ್ತು, ಸೊ ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ ಇವಾಗ. ಸೊ ಇದನ್ನು ಬೇಯಿಸೋಕೆ ಇಟ್ಬಿಟ್ಟು ಅಡ್ಲಕಾಯಿ ಕಟ್ ಮಾಡ್ಕೋತೀನಿ. ಆ್ಯಕ್ಚುಲಿ ನನಗೆ ಅಡ್ಲಕಾಯಿ ಅಂದರೆ ಇಷ್ಟನೇ ಇಲ್ಲ. ಯಾಕೆ ಅಂತ ಕೇಳಿ, ಅಡ್ಲಕಾಯಿನ ನಾವು ಬೆಳೀತಾ ಇದ್ದೋ. ಸೊ ಅಡ್ಲಕಾಯಿ ಬೆಳೆದಾಗ ಅದನ್ನೇನಾದ್ರು ಕಿತ್ಕೊಂಬಂದರೆ ಅದರೊಳಗಡೆ ಏನೋ ಒಂಥರ ರಸನೋ ಏನೋ ಕೈಗೆ ಅಂಟ್ಕೊತಾ ಇತ್ತಲ್ಲಪ್ಪ ಗಮ್ ಥರ. ಅದು ಸ್ಮೆಲ್ ಅಂದರೆ ಆಗ್ತಾಯಿರಲಿಲ್ಲ. ನಾನಂತೂ ಓಡೋಗ್ಬಿಡ್ತಾಯಿದ್ದೆ ಎತ್ತಾಗಾದರೂ, ಅಷ್ಟು ಸ್ಮೆಲ್ ಹೊಡೆಯುತ್ತೆ ಅದು. ಹಾಗಾಗಿ ಅಡ್ಲಕಾಯಿ ಇಷ್ಟಪಡ್ತಿರ್ಲಿಲ್ಲ ನಾನು. ಸೊ ಇದ್ರೊಳಗಡೆ ಬೀಜ ಎಲ್ಲ ಬಲ್ತಿದ್ರು ಕೂಡ ತಿಂತಾರೆ ನಮ್ಮ ಕಡೆ. ಸೊ ಇದು ಬಲ್ತಿಲ್ಲ, ಬಟ್ ಎಳೆದೇನೆ. ಬೀಜ ತಿನ್ನುವಾಗ ಒಂಥರ ಕಟುಮ್ ಕಟುಮ್ ಅಂತ ಇರುತ್ತೆ ಒಂದೊಂದು ಬೀಜಗಳು ಇದ್ರೊಳಗಡೆ. ಸೊ ಇದನ್ನು ಕೂಡ ಏನು ಬಿಸಾಕಲ್ಲ ನಾವು, ಇದನ್ನು ಸಾಂಬಾರಿಗೆ ಪಲ್ಯ ಥರನೇ ಯೂಸ್ ಮಾಡ್ತೀವಿ. ಇದು ಕಟ್ ಮಾಡಬೇಕಾದ್ರೆ ಚಾಕುಗೆ ಅಡ್ಡ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಈ ಬೀಜನೆಲ್ಲ ತೆಗಿತಾ ಇದ್ದೀನಿ ಅಷ್ಟೇ. ನಾನಿಲ್ಲಿ ಹಸಿಮೆಣ್ಸಿಕಾಯಿನ ತೊಳೆದ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಒಣಮೆಣ್ಸಿಕಾಯಿನೂ ಕೂಡ ಹುರಿದ್ಬಿಟ್ಟು ಹಾಕೋಬೋದು ಖಾರದ ಜೊತೆಗೆ. ನಾನಿಲ್ಲಿ ಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ. ಇದ್ರ ಜೊತೆಗೆ ಈ ಹಸಿಮೆಣ್ಸಿಕಾಯಿನ ಬೇಗ ಹಾಕ್ತಾಯಿದ್ದೀನಿ. ಯಾಕೆ ಬೇಗ ಹಾಕ್ತಾಯಿದ್ದೀನಿ ಅಂದರೆ ಸ್ವಲ್ಪ ಅದು ಬೇಗ ಬೇಯಲಿ ಅಂತ. ಸೊ ಖಾರ ರುಬ್ಬೋದಕ್ಕೆ ಬೇಳೆ ಮತ್ತು ನಾವು ಹಸಿಮೆಣ್ಸಿಕಾಯಿನ ಯೂಸ್ ಮಾಡ್ಕೋಬೇಕು ಇವಾಗ ಬೆಂದಮೇಲೆ. ಸೊ ಹಂಗಾಗಿ ಇವಾಗ ಇದನ್ನೆಲ್ಲ ಹಾಕಿ ಪಲ್ಯ ಎಲ್ಲ ಪಲ್ಯಕ್ಕೆ ಒಂದು ರೆಡಿ ಮಾಡ್ಕೋಬೇಕು. ಸೊ ಅದಕ್ಕೆ ಬೇಳೆ ಜೊತೆಗೆ ಇದನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಅದನ್ನು ತೆಗೆದು ಈ ಥರ ನೀರಿಂದ ಸೋರಿಸ್ಕೋಬೇಕು. ಆ ನೀರನ್ನೆಲ್ಲ ಸಪ್ರೇಟ್ ಮಾಡಬೇಕು, ಸಪ್ಪು ನೀರನ್ನ. ಸೊ ಇದನ್ನು ಆದಮೇಲೆ ಸೊ ಮೆಣ್ಸಿನ್ಕಾಯಿ ಬೇಯಿಸಿದ್ದೀವಲ್ಲ ಅದು ಮತ್ತು ಬೇಳೆನ ಖಾರಕ್ಕೆ ಹಾಕೋಬೇಕು. ಇವಾಗ ನಾನು ಬೇಯಿಸಿರೋಂಥ ಅಡ್ಲಕಾಯಿಗೆ ಒಗ್ಗರಣೆ ಹಾಕಬೇಕು. ಅಡ್ಲಕಾಯಿ ಪಲ್ಯ ಅದು ಆ್ಯಕ್ಚುಲಿ ಪಡವಲಕಾಯಿ ಅಂತಲೂ ಅಂತಾರೆ ಇದನ್ನು. ಸೊ ಅದಕ್ಕೆ ನಾನು ತೆಂಗಿನಕಾಯಿ ತುರಿದಿರೋವಂಥದ್ದು ಮತ್ತು ಒಣಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಇಷ್ಟೇ ಒಗ್ಗರಣೆಗೆ ಹಾಕೋದು. ಸೊ ತೆಂಗಿನಕಾಯಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಪಲ್ಯಗಳಿಗೆ. ಅಂದರೆ ತರಕಾರಿಗೂ ಹಾಕ್ಬೋದು, ಸೊಪ್ಪಿಗೂ ಹಾಕ್ಬೋದು, ಎಲ್ಲದಕ್ಕೂ ತೆಂಗಿನಕಾಯಿ ಟೇಸ್ಟ್ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ನಾನು ಇವಾಗ ಖಾರಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಪಲ್ಯ ಒಗ್ಗರಣೆ ಹಾಕ್ತಾಯಿದ್ದೀನಿ.
ನಾನು ಯಾರು ಕೊಟ್ಟಿದ್ದೀರ
ಮೊದಲಿಂದನೂ ಹಳೆ ಕಾಲದ ಸಾಂಬಾರುಗಳು ಅಡುಗೆಗಳು ಮಾಡಿ ಅಭ್ಯಾಸ ಆಗಿ ನನಗೆ ಈಗಿನ ಕಾಲದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಗೊತ್ತಾಗಲ್ಲ ಅನ್ನೋದಕ್ಕಿಂತ ನಾನು ಅದಕ್ಕೆ ಅಡಿಕ್ಟ್ ಆಗಿಲ್ಲ ಈಗಿನ ಕಾಲದ ಅಡುಗೆಗಳಿಗೆ. ಸೊ ನಾನು ಹಳೆ ಕಾಲದಲ್ಲಿ ಯಾವ ಥರ ಮಾಡ್ತಾಯಿದ್ನೋ, ನಮ್ಮ ಹೊಲದ ಕೆಲಸಕ್ಕೆಲ್ಲ ಬರ್ತಾಯಿದ್ರು, ನಾವು ಕಾಕಡ ಹೂವು ಹಾಕಿದ್ದೋ, ಸೊ ಹೂವು ಎಲ್ಲ ಬಿಡ್ಸೋಕ್ಕೆ ಆಳುಗಳು ಬರ್ತಾಯಿದ್ರು. ಸೊ ಅವ್ರಿಗೆಲ್ಲ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟು ನನಗೆ ಇವತ್ತು ದೊಡ್ಡದಾಗಿ ಕೈ ಮಾಡೋಕ್ಕೆ ಬರುತ್ತೆ, ಚಿಕ್ಕದಾಗಿ ಮಾಡೋಕ್ಕೋದ್ರೆ ಏನೂ ಅಡುಗೆಗಳಾಗಲ್ಲ ನನಗೆ. ನಾನು ಈರುಳ್ಳಿ ಹುರಿದಾದ್ಮೇಲೆ ಯಾಕೆ ತೆಂಗಿನಕಾಯಿನ ಡೈರೆಕ್ಟಾಗಿ ಒಂದೇ ಸರಿ ಫಸ್ಟೇ ಹಾಕ್ತೆ ಅಂತ ಹೇಳಿದ್ರೆ, ತೆಂಗಿನಕಾಯಿ ಎಳೆ ಎಳೆ ಥರ ಇದೆ, ಸೊ ಬೇಗ ಅಳಿಸ್ಬಿಡುತ್ತೆ. ಸೊ ಹಂಗಾಗಿ ತೆಂಗಿನಕಾಯಿನ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ತುಂಬ ಹೊತ್ತು ಉಳಿಸ್ಕೋಬೋದು ಪಲ್ಯನ. ಸೊ ಹಂಗಾಗಿ ಅದಕ್ಕೆ ಹಾಕ್ತೆ. ಅವತ್ತು ತೆಂಗಿನಕಾಯಿ ತಂದಿದ್ನಲ್ವಾ, ಸೊ ಎಲ್ಲನೂ ಎಳೆಕಾಯಿ, ಅದಕ್ಕೆ ಅವ್ನು ಕಮ್ಮಿ ಕೊಟ್ಟಿದ್ದಾನೆ ಅನಿಸ್ತು ನನಗೆ. ಅಯ್ಯೋ ಛೇ, ನಾನು ಅನ್ಕೊಂಡೆ ಹೆಂಗೆ ಹೆಂಗೆ ಮೋಸ ಮಾಡ್ತಾರಲ್ಲಪ್ಪ ಜನ ಅಂತ. ನಾನು ಇವಾಗ ಮೇನ್ ಮ್ಯಾಟ್ರಿಗೆ ಬರ್ತೀನಿ. ಇದು ಖಾರ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಸೊ ತೆಂಗಿನಕಾಯಿ, ಬೇಯಿಸಿರೋಂಥ ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ಒಂದೆರಡು ಕಾಳು ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಇವಾಗ ಇದ್ರ ಜೊತೆಗೆ ಬೇಳೆ ಬೇಯಿಸಿರೋ ಅಂಥ ನೀರು ಮತ್ತು ಬೇಳೆ ಎರಡನ್ನೂ ಆ್ಯಡ್ ಮಾಡ್ಕೋಬೇಕು. ತುಂಬ ನೀರು ಹಾಕೋಬೇಡಿ ಮೊದಲೇ. ಸೊ ಹಂಗಾಗಿ ಮೊದಲೇ ಬೇಳೆ ಹಾಕೋಬೇಕು. ಬೇಳೆ ಆದಮೇಲೆ ನೀರು ಹಾಕೊಳ್ಳಿ. ನೀರು ಜಾಸ್ತಿ ಆಗಿಬಿಟ್ರೆ ಕಷ್ಟ ಖಾರಕ್ಕೆ. ಸೊ ಇವಾಗ ಇದನ್ನೆಲ್ಲ ರುಬ್ಕೊಂಡು ಬರೋಣ.
ಆ್ಯಕ್ಚುಲಿ ಇಲ್ಲಿ ನಾನು ಹುಣ್ಸೆಹಣ್ಣು ಹಾಕಿಲ್ಲ, ಹುಳಿಗೆ ಹುಣ್ಸೆಹಣ್ಣು ಹಾಕ್ತಾರೆ. ಸೊ ನಾನು ಹಾಲು ಬಿಟ್ಬಿಟ್ಟು ಮಾಡೋದ್ರಿಂದ ನಾನು ಕಲ್ತಿರೋ ಪ್ರಕಾರ ಸೊ ನಾನು ಹುಣ್ಸೆಹಣ್ಣು ಇದಕ್ಕೆ ಯೂಸ್ ಮಾಡಲ್ಲ, ಅದು ಆಪ್ಷನಲ್ಲು. ಬೇಕು ಅನ್ನೋರು ಹುಣ್ಸೆಹಣ್ಣನ್ನ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ರುಬ್ಕೊಳ್ಳಿ. ಬಟ್ ಖಾರ ಕುದ್ದಾದ್ಮೇಲೆ ಲಾಸ್ಟಲ್ಲಿ ಹಾಲು ಬಿಟ್ಟು ಜಾಸ್ತಿ ಕುದಿಸ್ಬಾರ್ದು. ಕುದ್ಸೋಕೆ ಹೋದ್ರೆ ಏನಾಗುತ್ತೆ, ಹಾಲಿಗೂ ಹುಳಿಗೂ ಆಗಲ್ಲ. ಸೊ ಅದು ಒಡ್ಕೊಬಿಡುತ್ತೆ ಸಾಂಬಾರು. ಸೊ ಒಡ್ಕೊಳ್ದೆ ಇರೋ ಥರ ನೀವು ಬೇಯಿಸ್ಕೋಬೇಕು. ಸೊ ನಾನು ಹುಣ್ಸೆಹಣ್ಣು ಯೂಸೇ ಮಾಡಿಲ್ಲ, ಖಾರ ಕಮ್ಮಿ ಹಾಕ್ಕೊಂಡಿದ್ದೀನಿ. ಸೊ ಖಾರ ಜಾಸ್ತಿ ಆದ್ರೂ ಹಾಲನ್ನ ಜಾಸ್ತಿ ಹಾಕೊಳ್ಳೋದ್ರಿಂದ ಆವಾಗ ಸಾಂಬಾರು ರುಚಿ ಚೆನ್ನಾಗಿರುತ್ತೆ. ಸೊ ಹುಣ್ಸೆಹಣ್ಣು ಅವಶ್ಯಕತೆ ಇರಲ್ಲ ನಾನು ಹಾಕೋ ಪ್ರಕಾರ. ಇವಾಗ ಸಾಂಬಾರು ಕುದೀತಾ ಇದೆ. ಸೊ ಕುದೀತಾ ಇರೋ ಸಾಂಬಾರಿಗೆ ಕಾಯ್ದಿರೋಂಥ ಹಾಲನ್ನ ಒಂದು ಅರ್ಧ ಗ್ಲಾಸ್ ಹಾಕ್ತೀನಿ. ಸೊ ಇದಕ್ಕೆ ಕುದಿಯುವಾಗಲೇ ಹಾಕಬೇಕು, ಇಲ್ಲಾಂದರೆ ಇನ್ನೇನು ಕೆಳಗಡೆ ಇಳಿಸ್ಕೋವಾಗ ಹಾಕಬೇಕಾಗುತ್ತೆ. ಸೊ ನೀವು ಹಾಲು ಕಾಯ್ದು ಇಟ್ಕೊಂಡಿರಬೇಕು, ಅಂದರೆ ಕಾಯಿಸಿ ಇಟ್ಕೊಂಡಿರಬೇಕು. ಏನಾದರೂ ಅದಕ್ಕೆ ಮುಂಚೆನೇ ಹಸಿ ಹಾಲನ್ನೇ ಡೈರೆಕ್ಟಾಗಿ ಹಾಕ್ಬಾರ್ದು, ಖಾರಕ್ಕೆ ಒಡೆಯೋಂಥ ಚಾನ್ಸಸ್ ಇರುತ್ತೆ. ನಾನಿವಾಗ ಪಲ್ಯ ಮತ್ತು ಸಾಂಬಾರು ಎರಡೂ ರೆಡಿ ಆಯಿತು. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇಲ್ಲೊಂದು ಡಬ್ಬದಲ್ಲಿ ನಾನು ಜಾಲರಿ ಮಾಡಿಬಿಟ್ಟು ಹಸಿಟ್ಟು ಇಟ್ಕೊಂಡಿದ್ದೀನಿ. ಸೊ ನನಗೆ ಎಷ್ಟು ಬೇಕೋ ಅಷ್ಟು ಮುದ್ದೆ ಮಾಡ್ಕೊತೀನಿ. ನಾನು ಒಬ್ಬಳೇ ಅಲ್ವಾ ತಿನ್ನೋದು, ಪೂರ್ವಿ ತಿಂದರೆ ತಿಂದ, ತಿಂದಿರಿಲ್ಲ, ಹೇಳೋಕ್ಕೆ ಬರಲ್ಲ ಅವ್ನು ತಿನ್ನಲ್ಲ ಅಂತ. ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ಮುದ್ದೆ ಮಾಡ್ಕೊತೀನಿ. ಆಮೇಲೆ ಇಷ್ಟೇ ನೀರಿಡಬೇಕು, ಇಷ್ಟೇ ಹಸಿಟ್ಟು ಹಾಕಬೇಕು ಅನ್ನೋದು ಅಳತೆ ಗಿಳತೆ ಎಲ್ಲ ಮಾಡ್ಕೊಂಡು ಹಾಕಲ್ಲ ನಾನು. ಯಾಕಂದರೆ ಅವತ್ತಿಂದ ಮಾಡಿ ಮಾಡಿ ಗೊತ್ತಿರೋದ್ರಿಂದ ಅಳತೆ ಮಾಡೋಷ್ಟು ಟೈಮು ಇಲ್ಲ, ಪುರ್ಸೊತ್ತು ಇಲ್ಲ. ಸೊ ಸ್ವಲ್ಪ ನೀರಿಡ್ತೀನಿ, ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಒಂಚೂರು ಅದರೊಳಗಡೆ ಹಸಿಟ್ಟು ಹಾಕ್ತೀನಿ, ಚೆನ್ನಾಗಿ ಕುದ್ದು ಬರುತ್ತೆ. ಕುದ್ದಾದಮೇಲೆ ಈ ಥರ ತೊಡೆ ಮೇಲೆ ಇಟ್ಕೊಂಡು, ಮರದ ಪ್ಯಾಟ್ ಇಟ್ಕೊಂಡು ಈ ಥರ ತಿರುವಿ ತಿರುವಿ 2-3 ಸರಿ ಮುಚ್ಚಿ ಮುಚ್ಚಿ ಬೇಯಿಸ್ತೀನಿ. ಸೊ ಆವಾಗ ಗಂಟಾಗದೆ ಮುದ್ದೆ ಚೆನ್ನಾಗಾಗುತ್ತೆ. ಸೊ ಟೆನ್ಷನ್ ಇಲ್ದಂಗೆ ಮುದ್ದೆ ಈಸಿಯಾಗಿ, ಬಾಣಲಿ ಮುದ್ದೆ ಅಂತಾರಲ್ಲ, ನಾನು ಬಾಣ್ಲಿಲಿ ಮಾಡಲ್ಲ, ಬಾಣ್ಲಿಲಿ ಮಾಡಿದ್ರೆ ಇನ್ನೂ ನೀಟಾಗಿ ಬರುತ್ತೆ. ಬಟ್ ಬಾಣ್ಲಿಲಿ ಮಾಡಿದ್ರೆ ಅಷ್ಟಪ್ಪ ದೊಡ್ಡ ಪಾತ್ರೆ ಏನಕ್ಕೆ ಇಡೋದು ಒಂದೇ ಒಂದು ಮುದ್ದೆಗೆ ಅಂದ್ಬಿಟ್ಟು ನಾನು ಈ ಥರ ಹಾಲಿನ ಪಾತ್ರೆ ಈ ಥರದ್ದು ಕೈ ಇರೋವು ಇಟ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಈಸಿಯಾಗಿ ಕೈನ ಇಟ್ಕೊಂಡು ಅದನ್ನು ತಿರ್ಗ್ಸೋಕ್ಕೆ ಈಸಿ ಆಗಬೇಕು. ಬಾಣಲಿಲಾದರೆ ಸ್ವಲ್ಪ ಕಷ್ಟನೇ, ಬಾಣಲಿ ಕೈಗಳೆಲ್ಲ ಸುಡುತ್ತೆ. ಹಾಗಾಗಿ ಇವಾಗ ಬಿಸಿ ಬಿಸಿ ಮುದ್ದೆ ರೆಡಿ ಇದೆ ಉಪ್ಸಾರು ಜೊತೆಗೆ, ಒಳ್ಳೆ ಊಟ ಅಂತ ಹೇಳ್ಬೋದು.